ಕರ್ನಾಟಕ ಸರ್ಕಾರದಿಂದ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗದ ಸ್ನಾತಕೋತ್ತರ ಪದವೀಧರರಿಗೆ ಎಲೆಕ್ಟ್ರಾನಿಕ್ ಹಾಗೂ ಡಿಜಿಟಲ್ ಮಾಧ್ಯಮದಲ್ಲಿ ಉದ್ಯಮವನ್ನು ಸ್ಥಾಪಿಸಬೇಕು ಅನ್ನುವಂಥವ್ರಿಗೆ ಸರ್ಕಾರದಿಂದ ಗರಿಷ್ಠ 70% ಸಹಾಯಧನ ಉಚಿತವಾಗಿ ಸಿಗ್ತಾ ಇದೆ. ಅಂದರೆ 5 ಲಕ್ಷ ರೂಪಾಯಿ ತನಕ ನೀವು ಸಹಾಯಧನವನ್ನು ಪಡಿಬೇಕು ಅಂತಂದರೆ ಕೆಲವೊಂದು ಷರತ್ತು ಕೂಡ ಇರುವಂಥದ್ದು. ಈ ಒಂದು ಸ್ಕೀಮ್ಗಾಗಿ SC, ST ಯುವಕ ಯುವತಿಯರಿಗೆ ಮಾತ್ರ ಸಿಗ್ತಾ ಇರೋದು. ಅದರಲ್ಲೂ ಎಲೆಕ್ಟ್ರಾನಿಕ್ ಹಾಗೂ ಡಿಜಿಟಲ್, ಅಂದರೆ ನ್ಯೂಸ್ ಪೇಪರ್, ಜರ್ನಲಿಸಮ್, TV, ಈ ರೀತಿಯಾದಂಥ ಒಂದು ಡಿಜಿಟಲ್ ಮಾಧ್ಯಮದಲ್ಲಿ ಉದ್ಯೋಗವನ್ನು ಸ್ಥಾಪನೆ ಮಾಡಬೇಕಾಗಿರುತ್ತೆ. ಮಹಾನಗರ ಪಾಲಿಕೆಗಳಲ್ಲಿ, ಸ್ಕ್ರೀನ್ ಮೇಲೆ ನೋಡ್ತಾ ಇರುವಂಥ ಡಿಸ್ಟ್ರಿಕ್ನವರಿಗೆ ಮಾತ್ರ ಅವಕಾಶ ಇರುವಂಥದ್ದು. ಹಾಗೂ ಈ ಒಂದು ಘಟಕ ವೆಚ್ಚ ಗರಿಷ್ಠ 12 ಲಕ್ಷ ರೂಪಾಯಿ ಒಳಗಡೆನೆ ಇರಬೇಕಾಗಿರುತ್ತೆ. ನಿಮ್ಮ ವಾರ್ಷಿಕ ಆದಾಯ 10 ಲಕ್ಷ ರೂಪಾಯಿ ಇರಬೇಕು. ಕರ್ನಾಟಕದಲ್ಲಿ 15 ವರ್ಷಗಳಿಂದ ನೀವು ವಾಸ ಇರಬೇಕಾಗಿರುತ್ತೆ. 30 ವರ್ಷ ಗರಿಷ್ಠ, 15 ವರ್ಷದ ಒಳಗಿರುವಂಥವರು ಇದಕ್ಕೆ ಅಪ್ಲೈ ಮಾಡಬೇಕು. ಅರ್ಜಿದಾರರು ಕಡ್ಡಾಯವಾಗಿ UAM, ಅಂದರೆ ಉದ್ಯೋಗ ಆಧಾರ್ ಮೆಮೊರಂಡಮ್ನಲ್ಲಿ ನೋಂದಾಯಿತರಾಗಿರಬೇಕಾಗಿರುತ್ತೆ. ಆ ಕುಟುಂಬದಲ್ಲಿ ಯಾರು ಕೂಡ ಗೌರ್ನಮೆಂಟ್ ಅಥವಾ ಅರೆ ಸರ್ಕಾರಿ ನಿಗಮ ಮಂಡಳಿಯಲ್ಲೂ ಕೂಡ ವರ್ಕ್ ಮಾಡ್ತಾ ಇರಬಾರ್ದು. ನೀವೊಂದು ಪ್ರಾಜೆಕ್ಟ್ ರಿಪೋರ್ಟ್ನೊಂದಿಗೆ ನಿಮ್ಮ ಜಿಲ್ಲೆಯಲ್ಲಿರುವಂತಹ ಸಮಾಜ ಕಲ್ಯಾಣ ಇಲಾಖೆಯವರಿಗೆ ಅಪ್ಲೈ ಮಾಡಬೇಕಾಗಿರುತ್ತೆ. ಸೊ ಇದರ ಒಂದು ಅಪ್ಲಿಕೇಶನ್ಸು ಹಾಕಬೇಕಾಗಿರುವಂಥ ಲಾಸ್ಟ್ ಡೇಟ್ ಕೂಡ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ರೆ. ಇದರ PDFಅನ್ನು ನಾನು ನಿಮಗೆ ನೀವು ನೋಡ್ತಾರ ವಿಡಿಯೋ ಕೆಳಗಡೆನೂ ಕೂಡ ಇಟ್ಟಿರ್ತೀನಿ. ನೀವು 26-2-2024ರ ಒಳಗಡೆನೇ ಅವ್ರಿಗೆ ರೀಚ್ ಆಗೋ ಥರ ಅಪ್ಲೈ ಮಾಡಿ. ನಂಬರ್ ಕೂಡ ಇದೆ, ಕಾಲ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ link ಕೂಡ ತಗೊಳ್ಳಿ.